My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
God is going to make the humble to become very glad.
ದೇವರು ದೀನರು ಬಹಳವಾಗಿ ಹರ್ಷಗೊಳ್ಳುವಂತೆ ಮಾಡುತ್ತಾನೆ.
This is his promise in Psalm 34 and verse 2.
ಈ ಆಶೀರ್ವದಿತ ವಾಗ್ದಾನ ಕೀರ್ತನೆ 34:2ರಲ್ಲಿ ಇದೆ.
This chapter talks about the cry of the righteous.
ನೀತಿವಂತನ ಕೂಗು ಇದರ ಕುರಿತಾಗಿ ಈ ಅಧ್ಯಾಯ ಮಾತನಾಡುತ್ತದೆ.
The righteous cry out and the Lord hears him.
ನೀತಿವಂತನು ಕೂಗುವಾಗ ದೇವರು ಕೇಳುತ್ತಾರೆ.
Many are the afflictions of the righteous, but the Lord shall deliver him or her out of them all.
ನೀತಿವಂತನಿಗೆ ಬರುವ ಕಷ್ಟಗಳು ಅನೇಕವಿದ್ದರೂ, ಆದರೆ ಕರ್ತನು ಹೇಳುತ್ತಾನೆ, ಅವಳನ್ನು ಅವನನ್ನು ಕರ್ತನು ಬಿಡಿಸುವನು.
Why do the righteous suffer?
ಯಾಕೆ ನೀತಿವಂತನು ಕಷ್ಟಪಡುತ್ತಾನೆ?
It is for them to become humble before God and humble before others.
ಬೇರೆಯವರ ಮತ್ತು ಕರ್ತನ ಮುಂದೆ ಅವರು ದೀನರಾಗಿ ಮಾಡುವುದಕ್ಕಾಗಿಯೇ.
God allows them to become humble so that He can lift them up above everyone else in the world.
ಕರ್ತನು ಅವರು ದೀನರಾಗುವುದಕ್ಕೆ ಅನುಮತಿಸುತ್ತಾನೆ, ಯಾಕೆಂದರೆ ಎಲ್ಲರ ಮುಂದೆಯೇ ಅವರನ್ನು ಮೇಲೆತ್ತುವುದಕ್ಕಾಗಿಯೇ.
In the midst of becoming humble,
ಆ ದೀನರಾಗುವುದರ ಮಧ್ಯದಲ್ಲಿ
how do we survive?
ನಾವು ಹೇಗೆ ಅಲ್ಲಿರುತ್ತೇವೆ?
When you become or made to become the least amongst everyone,
ಎಲ್ಲರ ಎದುರುಗಡೆ ನೀವು ಏನು ಅಲ್ಲದವರು ಆಗಿರುವಾಗ ಹೇಗೆ ನೀವು ಎದ್ದೇಳುವುದಕ್ಕೆ ಸಾಧ್ಯ?
how do you rise up? This verse says, my soul makes its boast in the Lord.
ಈ ವಾಕ್ಯ ಹೇಳುತ್ತದೆ, ನನ್ನ ಮನಸ್ಸು ಯೆಹೋವನಲ್ಲಿ ಹಿಗ್ಗುತ್ತಿರುವುದು.
My soul says, I am finished, I am the least, but God who is in me is greater.
ನನ್ನ ಮನಸ್ಸು ನಾನು ಅಲ್ಪನು ಎಂದು ಹೇಳುತ್ತದೆ, ಆದರೆ ದೇವರು ನನ್ನಲ್ಲಿ ನೀನು ದೊಡ್ಡವನು ಎಂದು ಹೇಳುತ್ತಾನೆ.
He is greater in me than all the defeats, all the sorrow, all the pain, all the attacks that have come against me to make me humble.
ಎಲ್ಲ ರೋಗ, ನೋವು, ಪರಿಸ್ಥಿತಿಗಳು ದೀನರಾಗಿ ಮಾಡುವುದಕ್ಕೆ ಬಂದಂಥ ಆ ಎಲ್ಲವುಗಳಿಗಿಂತ ನನ್ನಲ್ಲಿರುವ ಆತನು ದೊಡ್ಡವನಾಗಿದ್ದಾನೆ.
Greater is He that is in you than he that is in the world.
ಲೋಕದಲ್ಲಿ ಇರುವವನಿಗಿಂತಲೂ ನಿನ್ನೊಳಗಿರುವ ಆತನು ದೊಡ್ಡವನು.
Let your soul boast in the Lord, who has the power to lift you up from your humble, empty, and lost status.
ನಿಮ್ಮ ಮನಸ್ಸು ಯೆಹೋವನಲ್ಲಿ ಹಿಗ್ಗುತ್ತಿರಲಿ, ಯಾಕೆಂದರೆ ಆತನು ನಿಮ್ಮ ದೀನ ಸ್ಥಿತಿಯಿಂದ ಆತನು ಎಬ್ಬಿಸುವುದಕ್ಕೆ ಶಕ್ತನಾಗಿದ್ದಾನೆ.
When the angel of God appeared to Mary, the mother of Jesus,
ಯೇಸುವಿನ ತಾಯಾದ ಮರಿಯಳಿಗೆ ದೇವದೂತನು ಪ್ರತ್ಯಕ್ಷನಾದಾಗ,
and said, the Holy Spirit will come upon you.
ಪರಿಶುದ್ಧಾತ್ಮನು ನಿನ್ನ ಮೇಲೆ ಬರುವನು, ನೀನು ಕನ್ಯೆಯಾಗಿದ್ದಿ,
You are a virgin, but yet you will conceive.
ಆದರೂ ನೀನು ಗರ್ಭಧರಿಸುತ್ತಿ.
God's seed will come into your womb,
ನಿನ್ನ ಗರ್ಭದಲ್ಲಿ ದೇವರ ಬೀಜವು ಬರುತ್ತದೆ.
and you will bring forth the one who is holy.
ಪರಿಶುದ್ಧನಾದವನನ್ನು ನೀನು ಹೊರಗೆ ತರುತ್ತೀ.
Jesus the Savior.
ಯೇಸುವೇ ರಕ್ಷಕನಾಗಿದ್ದಾನೆ.
She said, I am the handmaiden of God.
ಆಕೆ ಹೇಳಿದಳು, ನಾನು ಇಗೋ ದೇವರ ದಾಸಿಯಾಗಿದ್ದೇನೆ, ನನ್ನ ನಾನೇ ತಗ್ಗಿಸಿಕೊಳ್ಳುತ್ತೇನೆ.
I humble myself. I put down my desires and my fears and I just surrender with all humility.
ನಾನು ನನ್ನ ಬಯಕೆ, ನನ್ನ ಭಯಗಳನ್ನು ತೆಗೆದುಹಾಕಿ ನಾನು ಸಂಪೂರ್ಣವಾಗಿ ನಿನಗೆ ಒಪ್ಪಿಸಿಕೊಡುತ್ತೇನೆ.
And then she says, in Luke chapter 1 and verse 47 and 48,
ಆವಾಗ ಆಕೆ ಹೇಳಿದಳು, ಲೂಕ 1:47-48ರಲ್ಲಿ,
my spirit rejoices in God, my Savior.
ಓ ನನ್ನ ದೇವರಾದ ಕರ್ತನಲ್ಲಿಯೇ ನನ್ನ ಮನಸ್ಸು ಸಂತೋಷಿಸುವುದು.
In this world, I will have no joy,
ಈ ಲೋಕದಲ್ಲಿ ನನಗೆ ಯಾವ ಸಂತೋಷ ಇಲ್ಲ.
because if the person who has been betrothed to me hears about it, he may cast me away.
ಯಾಕೆಂದರೆ ನನಗೆ ನಿಶ್ಚಯವಾಗಿದ್ದ ವ್ಯಕ್ತಿ ಇದನ್ನು ಕೇಳಿದರೆ ಆತನು ನನಗೆ ಹೊರಗೆ ಹಾಕಬಹುದು,
My family may cast me away.
ನನ್ನ ಕುಟುಂಬ ನನಗೆ ಹೊರಗೆ ತಳ್ಳಬಹುದು,
People may even stone me to death
ಜನರು ನನಗೆ ಕಲ್ಲೆಸೆದು ಕೊಲ್ಲಬಹುದು.
because I have a child, even though I am a virgin.
ಯಾಕೆಂದರೆ ನಾನು ಕನ್ಯೆಯಾಗಿದ್ದರೂ ಕೂಡ ಗರ್ಭ ಧರಿಸುತ್ತಿದ್ದೇನೆ.
But yet I surrender.
ಆದರೂ ಕೂಡ ನಾನು ಸಂಪೂರ್ಣವಾಗಿ ಒಪ್ಪಿಸಿಕೊಡುತ್ತೇನೆ.
Surrender saying, I have obeyed God,
ಒಪ್ಪಿಸಿಕೊಡುವಿಕೆ ಅಂದರೆ ನಾನು ದೇವರಿಗೆ ವಿಧೇಯನಾಗಿದ್ದೇನೆ.
given myself, my womb to God.
ನನ್ನ ನಾನೇ ಮತ್ತು ನನ್ನ ಗರ್ಭ ನಾನು ದೇವರಿಗೆ ಒಪ್ಪಿಸಿಕೊಟ್ಟಿದ್ದೇನೆ.
But God has remembered me in my humble state,
ನನ್ನ ದೀನಾವಸ್ಥೆಯಲ್ಲಿ ದೇವರು ನನ್ನನ್ನು ನೆನಪು ಮಾಡಿಕೊಂಡಿದ್ದಾನೆ, ತನ್ನ ದಾಸಿಯಾಗಿ ನನ್ನನ್ನು ಮಾಡಿದ್ದಾನೆ.
made me his servant, and all the generations after me will call me blessed.
ಎಲ್ಲ ಮುಂದೆ ಬರುವ ಸಂತತಿಯು ನನಗೆ ಧನ್ಯಳೆಂದು ಕರೆಯುತ್ತಾರೆ.
2,000 plus years have passed by.
2000 ವರ್ಷಗಳಿಗಿಂತಲೂ ಹೆಚ್ಚು ಸಮಯ ಕಳೆದಿದೆ.
Still, the mother of our Lord, Mary, is called blessed.
ಇವತ್ತಿಗೂ ನಮ್ಮ ಕರ್ತನ ತಾಯಿ ಆಶೀರ್ವದಿತಳು ಎಂದು ಎಂದಿಗೂ ಕರೆಯಲ್ಪಡುತ್ತಾಳೆ.
As you have humbled yourself to surrender to the will of God in your life, even though it be a cross, God will keep you blessed.
ಶಿಲುಬೆಯನ್ನಾದರೂ ಕೂಡ ನೀವು ಸಂಪೂರ್ಣವಾಗಿ ದೇವರಿಗೆ ಒಪ್ಪಿಸಿಕೊಡುವಾಗ ದೇವರ ಚಿತ್ತ ನಿಮ್ಮನ್ನು ಆಶೀರ್ವದಿಸುವುದೇ ಆಗಿದೆ.
Let your soul boast in the Lord,
ನಿಮ್ಮ ಮನಸ್ಸು ಕರ್ತನಲ್ಲಿ ಹಿಗ್ಗುತ್ತಿರಲಿ.
surrendering yourself to the will of God,
ದೇವರ ಚಿತ್ತಕ್ಕೆ ನಿಮ್ಮನ್ನು ನೀವೇ ಒಪ್ಪಿಸಿಕೊಡಿರಿ, ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ನೀವು ಸಂತೋಷಿಸುವಿರಿ.
humbling yourself, you'll be made glad.
Your family will be made glad.
ನಿಮ್ಮ ಕುಟುಂಬ ಸಂತೋಷಿಸುವಂತೆ ಮಾಡುತ್ತಾನೆ.
Your generations will be made glad.
ನಿಮ್ಮ ಸಂತತಿ ಹರ್ಷಗೊಳ್ಳುವಂತೆ ಮಾಡುತ್ತಾನೆ.
You'll be called blessed.
ನೀವು ಆಶೀರ್ವದಿತರು ಎಂದು ಕರೆಯಲ್ಪಡುವಿರಿ.
Father, give this grace to thy son, your daughter.
ನಿನ್ನ ಮಗನು ಮಗಳಿಗೆ ಈ ಕೃಪೆ ಕರ್ತನೇ ಕೊಡು.
Let them fulfill your will with all humility as your servant.
ಕರ್ತನೆ, ನಿನ್ನ ಸೇವಕರಾಗಿ ಅವರು ಎಲ್ಲ ದೀನತೆಯಿಂದ ನಿನ್ನ ಚಿತ್ತ ನೆರವೇರಿಸಲಿ.
Bless them 1,000 times and elevate them and call them blessed.
ಕರ್ತನೆ, ಸಾವಿರದಷ್ಟು ಸಾರಿ ಅವರನ್ನು ಹೆಚ್ಚಿಸಿ ಅವರನ್ನು ಮೇಲೆತ್ತು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.